ದೃಶ್ಯ ಒಂದು. ರಾತ್ರಿ ಮಹಾರಾಜ ಕಂಸ ಅರಮನೆಯ ಬಿಸಿಲು ಮುಚ್ಚು. ಅಲ್ಲಿ ಮಂತ್ರಿ ವೈದ್ಯ ಗುಸುಗುಸು ಮಾತನಾಡುತ್ತಿದ್ದಾರೆ. ಒಬ್ಬ ಸೇವಕ ಓಡಿ ಬಂದು ಒಡೆಯರು ಬರುತ್ತಿದ್ದಾರೆ ಎನ್ನುತ್ತಾನೆ. ಮುಂದೆ ಏನಾಗುತ್ತೋ ಬನ್ನಿ ನೋಡೋಣ.
ಕೃಷ್ಣ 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 ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದೋಯ್ತು. ಯಾರು ಯಾರು ಯಾ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದ್ನಂತೆ. ಬೆನ್ನೊಡ್ಡಿ ಸವಾರಿ ಮಾಡು ಎಂದರೆ ಶಕಟನ ಸೊಂಟಾನೇ ಮುರಿದ್ನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣು ಬಡಿಯೋ ಬಡಗಿಯಾದ. ಹ? ಯಾರು ಯಾರು ಯಾ ಕೃಷ್ಣ? ಆ ಗೊಲ್ಲೆರ ಪೋರನಿಗೆ ಈ ಪಾರ್ಟಿ ಶಕ್ತಿನಾ? ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ? ಹಾ?
ನಮ್ಮ ಗೂಢಚಾರರು ಶೋಧನೆ ಮಾಡುತ್ತಿದ್ದಾರೆ ಒಡೆಯ.
ಶೋಧನೆ ಮಾಡ್ತಾರ? ಎಷ್ಟು ದಿನ ರೀ ಶೋಧನೆ ಮಾಡೋದು? ಬಾವಿ ಬೆಂಕಿಗೆ ಕೈ ಇಟ್ಟರೆ ತಕ್ಷಣ ಸುಡುತ್ತೆ, ಆಮೇಲೆ ಕಾಲಿಟ್ಟರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರು ಕೊನೆ ಹಂತಕ್ಕೆ? ಹಾ, ಕೊನೆ ಹಂತಕ್ಕೆ ಬಂದಿದ್ಯಾ? ಬರ್ಲಿ ಬಿಡಿ ಇವ್ರೆ, ಬೇಜಾರು ಮಾಡ್ಕೊಂಬೇಡಿ. ಅದೇ ನಾನು ಹೇಳಿದ್ನಲ್ಲ ಇಬ್ರು.
ಇವರೇ ಒಡೆಯ, ಇವ ಶೈಲಿಕ, ಇವ ದುರ್ವಿಕ.
ನಮಸ್ಕಾರ ಅನ್ನದಾತ. ಇದು ನಿಮ್ಮ ಕೈಯಲ್ಲ, ಇದು ನಿಮ್ಮ ಕಾಲು. ನಿಮ್ಮ ಕಾಲು ಅಲ್ಲ, ನಿಮ್ಮ ಎಕ್ಕಡ.
ಆ, ಶಬಾಷ್. ಇದು ಕೈ ಅಲ್ಲ, ಕಾಲು ಅಲ್ಲ, ಎಕ್ಕಡನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆ.
ಆಗಿದೆ ಒಡೆಯ, ಸಾಹೇಬ್ರೆ ಬಂದು ಖುದ್ದು ಪರಂಪರಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲವಾಡದ ಕಮಾನಿನ ಮೇಲೆ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ವಾ?
ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿದೆ. ಆ ಕೀಲಿ ಎಳೆದು ಬಿಟ್ಟರೆ ಮುಗೀತು.
ಅಪ್ಪ, ಒಳ್ಳೆ ಕತೆ ಕಣ್ರಿ ನಿಮ್ದು. ರಾಕ್ಷಸರು ಕಣ್ರಿ. ಏನ್ ಬುದ್ಧಿ, ಏನ್ ಕತೆ. ಹಾ, ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗಿಲಿಂದ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ ತಲೆ ತಿಂತೀರಿ. ಸುಮ್ನೆ ಇನ್ನೊಂದ್ ಬಾಗ್ಲಿಡಿ.
ಇನ್ನೊಂದ್ ಬಾಗ್ಲ?
ಹ್ಞೂ, ಮತ್ತೆ ಎಲ್ರು ಬರೋ ಬಾಗ್ಲಲ್ಲಿ ನಾನು ಬರ್ಬೇಕಾ?
ಆದ್ರೆ ಒಡೆಯ.
ನಿಮ್ ಬುರುಡ ಒಡೆಯ. ಏಯ್ ಸರ್ಕಳ ಯಾ ಕಡೆ. ಏ ನೀ ಬಾಯಿಲಿ.
ಅಪ್ಪಣೆ ಆಗಬೇಕು ಗುರುಗಳೇ.
ಏ, ನಮ್ಮ ಪಟ್ಟದಾನೆ ಹೇಗಿದೆ ಹೇಳು? ಏನಾದ ಹೆಸರು? ಕುವಲಯ ಪೀಡ, ಕುವಲಯ ಪೀಡ.
ಔಷಧಿ ಪಥ್ಯ ಎಲ್ಲ ಮಾಡಿದ್ದೇನೆ. ಆ ಹಳದಿ ಬಣ್ಣ ನೋಡಿದ್ರೆ ಸಾಕು, ಧೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು.
ದೇವಕಿಯ ಕಂಸ ಬಂಧಿಸಿಟ್ಟಿರುವ ಸ್ಥಳ. ಇಬ್ಬರು ಸರ್ವಶಂಕೆಯೊಳಗೆ ಇದ್ದಾರೆ. ದೇವಕಿ ವಾತಾಯದ ಬಳಿ ನಿಂತಿದ್ದಾಳೆ. ವಸುದೇವ ಚಿಂತಾಮಗ್ನನಾಗಿ ನಿಂತಿದ್ದಾನೆ.
ಅಕ್ರೂರ ಹೇಳಿದ, ಎದೆಯುದ್ದ ಬೆಳೆದು ನಿಂತಿದ್ದಾರೇನೋ ಮಕ್ಕಳು ಅಂತ. ಹದಿನಾರು ವರುಷ ಆಯ್ತು ನನ್ನ ಕೃಷ್ಣನ ನೋಡಿ, ಅವನಿನ್ನೂ ನನ್ನ ಕಣ್ಣಿಗೆ ಎಳೆಗೂಸೆ, ಅವನಿನ್ನೂ ನನ್ನ ಕಣ್ಣಿಗೆ ಎಳೆಗೂಸೆ. ಮಕ್ಕಳನ್ನು, ಎಲ್ಲ ಲೋಕದ ಮಕ್ಕಳನ್ನು ಅಪ್ಪ ಅಮ್ಮನ ಕಣ್ಣೆದುರು ದಿನ ದಿನ ಚೂರು ಬೆಳೆಯುತ್ತಾರೆ. ಮಕ್ಕಳನ್ನು ಬೆಳೆಯೋದನ್ನು ನೋಡ ಅಪ್ಪ ಅಮ್ಮನ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ತೂಗು ಆರೈಕೆ ಮಾಡಲಿಲ್ಲ, ತೊದಲು ನುಡಿಗಳು ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಆಡಲಿಲ್ಲ.
ನೋಡಿ, ಯಾರೋ ಬಂದ ಹಾಗಿದೆ.
ಓಹೋ ಮಹಾರಾಜ, ಬಾ ಬಾ.
ನಿದ್ದೆ ಬಂತ ಬಾವಾ? ಹ್ಮ್, ಬರ್ದೆ ಏನ್ ಮಾಡುತ್ತೆ? ಅರ್ಸನ್ ಅಂಕೆ ಇಲ್ಲ, ದೆವ್ವದ ಕಾಟ ಇಲ್ಲ.
ಬಾ ಕೂತ್ಕೋ.
ಹ್ಮ್, ಶಬಾಷ್ ಬಾವಾ, ನನ್ ಮನೇಲಿ ನನಗೆ ಉಪಚಾರ.
ಕಾಲನೇ ಹಾಗೆ ಹತ್ತು ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದಾಗ ಮುಚ್ಚದ ರೆಪ್ಪೆ.
<laughs> ಮೊದ್ಲಿಂದಲೂ ಅಷ್ಟೇ, ನೀನ್ ಭಲೇ ತಮಾಷೆ.
ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಹಾಲ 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 ಕುಡಿಯೋರ್ ನಾವು, ಹಾಲೆಲ್ಲ ಇಡ್ಸೋದಿಲ್ಲ. ಕ್ಷೀರಸಾಗರ ಮಥನದ ಕತೆ ಗೊತ್ತಿಲ್ವಾ ನಿಮ್ಗೆ? ದೇವಕಿ, ಹಾಲ್ಗೀಲ್ ಏನು ಬೇಡ, ಸ್ವಲ್ಪ ಮಾತ್ನಾಡ್ ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ ನಿನ್ನ ಕುಡುಗೋಲು. ಮಾತ್ನಾಡು ಮಹಾರಾಜ, ಮಾತ್ನಾಡು.
ನೋಡ್ದ್ಯಾ ನೋಡ್ದ್ಯಾ, ನನ್ ಮೇಲೆ ಇನ್ನೂ ಅಸಮಾಧಾನ ನಿಂಗೆ. ನನ್ ತಂಗಿ ಮೇಲೆ ಪ್ರೀತಿ ಇಲ್ಲ ಅನ್ಕೊಂಡ? ಕೈಗೆ ಸೊಂಕೋಲೆ ಹಾಕಿದೀನಿ ನಿಜ, ಆದ್ರೆ ನೂರಕ್ ನೂರು ಶುದ್ಧ ಅಪರಂಜಿದು. ಕತ್ಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲ್ಗೊಂದೆಳೆ, ಎಲ್ಲ ಚಿನ್ನದ್ದೇ. ಇಪ್ಪತ್ತೈದು ವರ್ಷ ಆಯ್ತಲ್ಲ ಮಾಡಿಸಿ, ಏನಾದ್ರೂ ಕಪ್ಪಾಗಿದ್ಯಾ? ಅದು ಪ್ರೀತಿ ಅಂದ್ರೆ. ಇಲ್ಲಿ ಬಿಡು ಬಾವ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡೋಣ ಅಂತ ಬಂದೆ. ಇವತ್ತು ಮಥುರಾದಲ್ಲಿ ಧನುರ್ಯಾಗ ಮಹೋತ್ಸವ. ಎಲ್ಲಾ ದೇಶದಿಂದಲೂ ಸಾಹಸಿ ಯುವಕರು ಬಂದಿದ್ದಾರೆ, ತಮ್ಮ ರಾಜನ ಮುಂದೆ ತಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ, ಮಥುರಾ ವೀರ ಪ್ರಶಸ್ತಿ ಗೆಲ್ಲಬೇಕು ಅಂತ. ಏನ್ ಹುಚ್ಚು ಈ ಹುಡುಗರ್ದು.
ಇವತ್ತ ಬಿಲ್ಲ ಹಬ್ಬ.
ಯಾಕೆ ನಿಮಗ್ ಗೊತ್ತಿಲ್ವಾ? ಅದೃಷ್ಟವಂತರು ನೀವು, ನಿಮ್ಗೇನು ಗೊತ್ತಾಗಲ್ಲ. ಹೊತ್ತೊತ್ತು ಊಟ, ಹೊತ್ತೊತ್ತಿಗೆ ನಿದ್ದೆ, ಬಿಸಿಲಲ್ಲಿ ಬೇಯೋ ಹಾಗಿಲ್ಲ, ಮಳೇಲಿ ತೋಯೋ ಹಾಗಿಲ್ಲ. ಈ ನಾಲ್ಕು ಗೋಡೆ ಮಧ್ಯೆ ನಿಮ್ದೇ ಒಂದ್ ಪ್ರಪಂಚ. ಒಂದ್ ನೊಣ ಒಳಗಡೆ ಬರೋ ಹಾಗಿಲ್ಲ, ಒಂದ್ ನೊಣ ಹೊರಗಡೆ ಹೋಗೋ ಹಂಗಿಲ್ಲ.
ಆದ್ರೂ ಮುಪ್ಪು ಸೆರೆಮನೆಯೊಳಗೆ ಬಂದೇ ಬಂತು ಅಲ್ವಾ?
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ಆದ್ರೂ ದೇವಕಿ, ನೀವು ಸೆರೆಮನೆಯಲ್ಲಿದ್ರೂ ಸ್ವತಂತ್ರರು, ನಾವು ಬಯಲಲ್ಲಿದ್ರೂ ಬಂದಿಗಳು. ಎಲ್ಲಿ ಹೋದ್ರೂ ಈ ಅಂಗರಕ್ಷಕರ ಪೀಡೆ ನಿಶ್ಚಿತವಾಗಿ ನಿದ್ದೆ ಮಾಡಕ್ಕೂ ಬಿಡಲ್ಲ. ನಿದ್ದೆ ಮಾಡಕ್ ಹೋದ್ ಕಣ್ಮುಚ್ಚಕ್ ಹೋದ್ರೆ ತಕಪಕ ಅಂತ ನಾನು ಕುಣಿ ನಾನು ಕುಂದಿರೋ ಮಕ್ಕಳೆಲ್ಲ ಕಣ್ಮುಂದೆ ಬರ್ತವೆ. ಹದಿನಾರು ವರ್ಷದಿಂದ ಅಷ್ಟಮಿ ರಾತ್ರಿಗೆ.
ಈ ದೇಶದಲ್ಲಿ ಅದೆಷ್ಟು ಮಕ್ಕಳು ಹುಟ್ಟುವ, ಎಷ್ಟು ಅಂತ ನಾನು ಅವನ್ನ ಕೊಲ್ಸ್ಲಿ? ದೇವಕಿ ಗರ್ಭದಲ್ಲಿ ಹುಟ್ಟೋ ಅಷ್ಟಮ ಪುತ್ರ ನನ್ನನ್ನು ಕೊಲ್ಬೇಕಿತ್ತು. ಆದ್ರೆ ಎಂಟನೇ ಮಗ ಪುತ್ರ ಅಲ್ಲ, ಪುತ್ರಿ. ಪುತ್ರಿ.
ದೇವಕಿ, ದೇವಕಿ.
ದೇವ ದೇವಕಿ ದೇವಕಿ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಲಿಟ್ಟಿದ್ದ ಮಗು ದೊಡ್ಡದಾ? ಹೇಳು, ನಿನ್ ಮಗುನ ಎಲ್ ಬಚ್ಚಿಟ್ಟಿದ್ಯಾ ಹೇಳು ಹೇಳು.
ನಾನು ನಿಜ ಹೇಳಿದ್ರು ನೀನು ನಂಬೋದಿಲ್ಲ.
ದೇವಕಿ, ಹುಷ್, ನಾನ್ ನಂಬ್ತೀನಿ, ಹೇಳು ದೇವಕಿ.
ಬಚ್ಚಿಟ್ಟಿದ್ದು ನಿಜ. ಒಂಬತ್ತು ತಿಂಗಳು ಇಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೆ ಮಗುನ.
ಛೇ, ಮತ್ತೆ ಅದೇ ಬೊಗಳೆ. ಹೇಳೆ ಹೇಳೆ. ಛೇ, ಹದಿನಾರು ವರ್ಷಗಳ ಹಿಂದೆ ಅಷ್ಟಮಿ ರಾತ್ರಿ ಎಂದು ಈ ದೇಶದಲ್ಲಿ ಎಷ್ಟು ಮಕ್ಕಳು ಹುಟ್ಟಿದ್ವೋ ಎಲ್ಲರನ್ನು ಕೊಲ್ಸ್ದೆ. ಎಲ್ಲ ಎಲ್ಲ ಮಕ್ಕಳು, ಲಕ್ಷ ಲಕ್ಷ ಮಕ್ಕಳನ್ನು ಕೊಲ್ಸ್ದೆ. ಆದ್ರೆ ಒಬ್ಬರನ್ನು ಮಾತ್ರ ಕೊಲ್ಸಕ್ಕಾಗ್ಲಿಲ್ಲ. ಅದೇ ಆ ಗೊಲ್ಲರ ಹುಡುಗ, ಗೋಕುಲದ ಪಿಳ್ಳಂಗೋವಿ ಕೃಷ್ಣ. ಕೊಲ್ಲಕ್ ಬಂದವ್ರನ್ನೆಲ್ಲ ಅವನೇ ಕೊಂದ. ಛೇ, ಆ ಆ ಕೃಷ್ಣನ ಅಪ್ಪ ನಂದ ಅವನ ಪರಮ ಸ್ನೇಹಿತ, ಪರಮಾಪ್ತ, ಪ್ರಾಣಮಿತ್ರ. ನೀ ನಿನ್ನ ಗಂಡ ನಿನ್ನ ಗಂಡ ನಿನ್ನ ಮೊದಲನೇ ಹೆಂಡತಿ ರೋಹಿಣಿ ಮತ್ತು ಆಗ ಅವರ ಪಿಳ್ಳೆ ಬಲರಾಮ ಅಲ್ಲೇ ಇರೋದು. ಕ ಅರಮನೆ ಕತ್ರಿಗೆ ಕವಳ ಹಾಕೋಣ ಅನ್ಕೊಂಡೆ, ಆದ್ರೆ ಅಲ್ಲಿ ಹೋಗ್ಲಿ ಬಿಡು ಅಂತ ಬಿಟ್ಟೆ. ಆದ್ರೆ ಈಗ ನೋಡಿದ್ರೆ ನೀವೆಲ್ಲ ಸೇರಿ ಏನೋ ಮಸ್ಲತ್ ಮಾಡ್ತಿರೋ ಹಾಗಿದ್ದೀರಿ. ನನ್ಗನ್ಸ್ತಾ ಇದೆ ಆ ಕೃಷ್ಣ ನಿನ್ ಮಗನೇ ಇರ್ಬೇಕು, ಇರ್ಬೇಕೇನು ಕೃಷ್ಣ ನಿನ್ ಮಗನೇ, ಅವನು ನನ್ನ ಸೋದರಳಿಯಾನೆ.
ಸುಳ್ಳು. ಕೃಷ್ಣ ನಮ್ಮ ಮಗ ಯಾಕೆ ಆದನು? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆ ಮಗ. ಅವನು ನಮ್ಮ ಮಗನು ಅಲ್ಲ, ಅವನು ನಮ್ಮ ಮಗನಲ್ಲ.
ಓ, ಕೃಷ್ಣ ನಿಮ್ಮ ಮಗ ಅಲ್ಲವೇ? ಸರಿ, ಕೃಷ್ಣ ನಿಮ್ಮ ಮಗ ಅಲ್ಲ. ಕೃಷ್ಣ ನಿಮ್ಮ ಮಗ ಅಲ್ಲ ಅಲ್ಲವಾ? ಅಂದ್ರೆ ಅವನ್ನ ಕೊಂದ್ರೆ ನಿಮ್ಗೆ ಬೇಜಾರಿಲ್ಲ ತಾನೆ?